ಅಂತರ್ಪಟ ಭಾಗ ಇಪ್ಪತ್ತೊಂಬತ್ತು. ಇದ್ದಕ್ಕಿದ್ದಂತೆ ಯಾವ ದೆವ್ವ ಮೆಟ್ಟಿಕೊಳ್ಳುತ್ತದೆ ಈ ಅಘಾಸುರನಿಗೆ? ಫಾರ್ಮಲ್ಸ್ ಹಾಕಲು ಹೇಳಿದ್ದು ಇವನೇ, ಈಗ ವಿಚಿತ್ರವಾಗಿ ಆಡುತ್ತಿದ್ದಾನೆ. ಈಗ ಅದೆಲ್ಲಿಗೆ ಕರೆದೊಯ್ಯುತ್ತಿದ್ದಾನೋ? ಅವನಿಗೆ ಮನಸ್ಸಲ್ಲೇ ಹಿಡಿಶಾಪ ಹಾಕುತ್ತಾ ಕಾರೇರಿ ಕುಳಿತೆ. ಅವನು ಗಂಭೀರವಾಗಿ ಕಾರ್ ಚಲಾಯಿಸುತ್ತಿದ್ದ. ಮೆಲ್ಲಗೆ ಮೊಬೈಲ್ ತೆಗೆದು ಫ್ರಂಟ್ ಕ್ಯಾಮರಾ ಆನ್ ಮಾಡಿ ನನ್ನ ಮುಖವನ್ನೊಮ್ಮೆ ನೋಡಿಕೊಂಡೆ. ಏನಾಗಿದೆ ನನ್ನ ಮುಖ? ನಾನು ಕೋಡಂಗಿ ಥರ ಕಾಣ್ತಾ ಇದ್ದೀನಾ? ಮತ್ತೆ ಆರೋಹಿ ಏನೇನೋ ಹೇಳಿ ಅಟ್ಟಕ್ಕೇರಿಸಿದಳಲ್ಲ. ಅಥವಾ ಈ ಉರಿಸಿಂಗ ಬೇಕು ಅಂತಾನೆ ಹೀಗೆಲ್ಲ ಹೀಯಾಳಿಸುತ್ತಿದ್ದಾನಾ? ಛೆ, ಹೇಳಿದೆ ಅವಳಿಗೆ ಇಷ್ಟೊಂದು ಓವರ್ ಮೇಕಪ್ ಮಾಡಬೇಡ ಅಂತ. ಇವನೋ ಮಾತಲ್ಲೇ ವ್ಯಂಗ್ಯವೆರಚಿಬಿಡುತ್ತಾನೆ. ಅವನತ್ತ ಒಮ್ಮೆ ಕಣ್ಣಾಡಿಸಿದೆ. ಉಫ್, ಕಡುಗೆಂಪು ಶರ್ಟ್. ತಲೆ ಸಿಡಿದಂತಾಯಿತು. ಭದ್ರವಾಗಿ ಕಣ್ಮುಚ್ಚಿದೆ. ಅವತ್ತು ಹೇಳಿದ್ದ ರೆಡ್ ಶರ್ಟ್ ಹಾಕಲ್ಲ ಅಂತ, ಈಗ ಮತ್ತೆ ಹಾಕೊಂಡು ಬಂದಿದ್ದಾನೆ. ದೇವರೇ, ಇವನೆದುರು ತಲೆತಿರುಗಿ ಬೀಳದಿದ್ದರೆ ಸಾಕು. ಕಾರ್ ಒಂದು ಶಾಪಿಂಗ್ ಮಾಲ್ ಎದುರು ನಿಂತಿತು. ನಾನು ಏನೊಂದೂ ಅರ್ಥವಾಗದೆ ವಿಚಿತ್ರವಾಗಿ ಅವನನ್ನೇ ದಿಟ್ಟಿಸಿದೆ. ಅವನು ಸಹಜವಾಗಿ ಕಾರಿನಿಂದ ಕೆಳಗಿಳಿದ. ನಾನು ಕೆಳಗಿಳಿದು ಅವನು ಏನು ಹೇಳುವನೆಂದು ಕಾದೆ. ನಡಿ, ಬೇರೆ ಬಟ್ಟೆ ಪರ್ಚೇಸ್ ಮಾಡಿ ಡ್ರೆಸ್ ಚೇಂಜ್ ಮಾಡು ಎಂದ. ನಾನು ಆಶ್ಚರ್ಯಚಕಿತಳಾದೆ. ಆದರೂ ಅವನ ಮೇಲೆ ಸಿಟ್ಟುಕ್ಕಿ ಬಂದಿತ್ತು. ಏನಂದುಕೊಂಡಿದ್ದಾನೆ ಇವನು ನನ್ನನ್ನು? ಇವನು ಹೇಳಿದ ಅಂತ ಫಾರ್ಮಲ್ಸ್ ಹಾಕಿ ಬಂದರೆ ಈಗ ಬಟ್ಟೆ ಬದಲಿಸು ಎನ್ನುತ್ತಿದ್ದಾನೆ. ಇವನ ತಾಳಕ್ಕೆ ತಕ್ಕಂತೆ ಕುಣಿಯುವುದಕ್ಕೆ ನಾನೇನು ಇವನ ಗರ್ಲ್ ಫ್ರೆಂಡ್ ಅನ್ಕೊಂಡಿದ್ದಾನಾ? ಇಲ್ಲ ಸರ್, ಅದರ ಅವಶ್ಯಕತೆ ಇಲ್ಲ. ನಾನ್ಯಾಕೆ ಡ್ರೆಸ್ ಚೇಂಜ್ ಮಾಡಬೇಕು? I am okay with this. ಆದಷ್ಟು ಅವನತ್ರ ದೃಷ್ಟಿ ಹರಿಸದೆ ಹೇಳಿದೆ. ಕೆಂಪು ಅಂಗಿ ತೊಟ್ಟಿರುವನಲ್ಲ. Are you sure? ಕೈ ಕಟ್ಟಿ ನನ್ನತ್ತ ಚೂಪು ನೋಟ ಬೀರಿದ. ಯಾಕೆ, ನಿಮಗೆ ಕಾಣಿಸುತ್ತಿಲ್ವಾ? ನಾನು ಕಂಫರ್ಟಬಲ್ ಆಗಿದ್ದೀನಿ, ನೀವೇನು ಚಿಂತೆ ಮಾಡೋದು ಬೇಕಾಗಿಲ್ಲ. ಖಾರವಾಗಿತ್ತು ನನ್ನ ಮಾತು. ಹಾಂ, ನಾನು ನೋಡಿದೆ ಎಷ್ಟು ಕಂಫರ್ಟ್ ಆಗಿದ್ದೀಯಾ ಅಂತ. ಒಳ್ಳೆ ಕುಂಟು ಕೋಳಿ ಥರ ನಡ್ಕೊಂಡು ಬರ್ತಿದ್ದೆ. ಸದ್ಯ ನಾನು ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡಿದ್ದೆ, ಅದಕ್ಕೆ ನನ್ನ ಕಣ್ಣುಗಳು ಉಳಿದುಕೊಂಡವು. ಇಲ್ಲದಿದ್ದರೆ ನನ್ನ ಕಣ್ಣುಗಳು ಹೋಗ್ಬಿಡ್ತಿದ್ವು ಎಂದ. ಅವನನ್ನು ರೋಡಲ್ಲಿ ಮಲಗಿಸಿ ಕಾರು ಹತ್ತಿಸಿ ಬಿಡಬೇಕೆನ್ನುವಷ್ಟು ಕೋಪ ಬಂದಿತ್ತು. ನೋಡಿ, ಸುಮ್ಮನೆ ನನಗೆ ಸಿಟ್ಟು ಬರಿಸಬೇಡಿ. ನಂಗೊತ್ತು ನೀವು ಬೇಕು ಅಂತಾನೆ ಹೀಗೆಲ್ಲ ಹೇಳ್ತಿದ್ದೀರಾ. ಆಫೀಸ್ ರೂಲ್ಸ್ ಪ್ರಕಾರ ನಾನು ಇದೇ ಬಟ್ಟೆ ಹಾಕಿಕೊಳ್ಳಬೇಕಿತ್ತು ತಾನೆ? ನೋಡಿ ಹಾಕಿದ್ದೀನಿ. ಈಗೇನು ನಿಮ್ಮ ಪ್ರಾಬ್ಲಮ್? ಈಗ ನಾನೆಲ್ಲಿಗೂ ಬರೋದಿಲ್ಲ. ನೆಲಕ್ಕೂರಿದ ಪಾದವನ್ನು ಕದಲಿಸದೆ ಹೇಳಿದೆ. ಜಾಸ್ತಿ ಮಾತಾಡಿ ನನ್ನ ಟೈಮ್ ವೇಸ್ಟ್ ಮಾಡಬೇಡ. ನನಗೆ ಮೀಟಿಂಗ್ ಇದೆ, ಬೇಗ ಹೋಗಬೇಕು. ಸುಮ್ಮನೆ ಬಾ, ಇಲ್ಲ ಅಂದರೆ ಹೊತ್ಕೊಂಡು ಹೋಗ್ತೀನಿ. ನನ್ನ ಮೇಲೆ ಹೇಗೆ ದರ್ಬಾರು ನಡೆಸುತ್ತಾನೆ ಈ ಕಿರಾತಕ? ನನಗೂ ಹೇಗೋ ಈ ಬಟ್ಟೆ ಕಿರಿಕಿರಿಯಾಗುತ್ತಿದೆ. ಇವನು ಹೇಳುವುದನ್ನು ಕೇಳುವುದೇ ಬೆಟರ್. ಆದರೂ ಇಷ್ಟು ಬೇಗ ಒಪ್ಪಿಕೊಳ್ಳುವುದು ಬೇಡ. ಎಷ್ಟು ಹಿಂಸೆ ಕೊಟ್ಟಿದ್ದಾನೆ ಇವನು. ನೀವು ಹೇಳಿದಂತೆಲ್ಲ ಕುಣಿಯೋದಕ್ಕೆ ನಾನೇನು ನಿಮ್ಮ ಹೆಂಡ್ತಿನಾ? ನೀವು ದೊಡ್ಡ ವಚನಭ್ರಷ್ಟ. ರೆಡ್ ಕಲರ್ ಶರ್ಟ್ ಹಾಕಲ್ಲ ಅಂತ ಹೇಳಿ ಮತ್ತೆ ಹಾಕೊಂಡು ಬಂದಿದ್ದೀರಾ. ಈಗ ನಾನ್ಯಾಕೆ ನಿಮ್ಮ ಮಾತು ಕೇಳಬೇಕು ಎಂದೆ. ತನ್ನ ಅಂಗಿಯತ್ತ ತಾನೇ ಕಣ್ಣಾಯಿಸಿ, ನಿಂಗೇನು ಲೂಸಾ? ಅಲ್ಲ, ನಾನು ರೆಡ್ ಶರ್ಟ್ ಹಾಕಿದರೆ ನಿಂಗೇನು ಪ್ರಾಬ್ಲಮ್? ನನ್ನ ಲೈಫಲ್ಲಿ ನಾನು ಕಂಡಿರೋ ವಿಚಿತ್ರ ಪ್ರಾಣಿ ನೀನೇ ಎಂದ. ಅಬ್ಬಾ, ಎಷ್ಟು ಧೈರ್ಯ ಇವನಿಗೆ! ನನ್ನನ್ನೇ ವಿಚಿತ್ರ ಪ್ರಾಣಿ ಎನ್ನುತ್ತಾನೆ. ಇವನೇ ಮೂಗುತಿಯ ಹುಚ್ಚು ಹಿಡಿಸಿಕೊಂಡಿರುವ ದೊಡ್ಡ ವಿಚಿತ್ರ ಪ್ರಾಣಿ.
ನಿಮ್ದು ಅತಿಯಾಯ್ತು. ಇನ್ನೊಂದು ಕ್ಷಣನೂ ನಾನಿಲ್ಲಿರೋದಿಲ್ಲ. ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತೀನಿ, ನೀವೇನಾದ್ರೂ ಮಾಡ್ಕೊಳ್ಳಿ ಎಂದು ಅಲ್ಲಿಂದ ಹೊರಡಲು ಅವಸರಿಸಿದಾಗ ಹೀಲ್ಸ್ ಎಡವಿ ಬೀಳಬೇಕೆನ್ನುವಷ್ಟರಲ್ಲಿ ಅವನ ಬಲಿಷ್ಠ ಬಾಹುಗಳು ನನ್ನನ್ನು ಹಿಡಿದಿದ್ದವು. ಅವನ ಬಿಸಿಯುಸಿರು ನನ್ನನ್ನು ತಾಕುವಷ್ಟು ಹತ್ತಿರ ಬಂದು, ನಂಗೊತ್ತು ಈ ಬಟ್ಟೆ ನಿನಗೆ ಅನ್ಈಸಿ ಫೀಲ್ ಆಗ್ತಿದೆ ಅಂತ. ಸುಮ್ನೆ ನಕ್ರ ಮಾಡ್ಬೇಡ ಬಾ. ಇದೇ ಕೊನೆ ಸಲ ಕರೀತಾ ಇದ್ದೀನಿ. ಹೊತ್ಕೊಂಡು ಹೋಗೋ ಪ್ಲಾನ್ ಮಾತ್ರ ಇತ್ತು, ಬರ್ಲಿಲ್ಲ ಅಂದ್ರೆ ಡ್ರೆಸ್ ಕೂಡ ನಾನೇ ಚೇಂಜ್ ಮಾಡಿಸಬೇಕಾಗುತ್ತೆ ಎಂದು ತನ್ನ ಕಿವಿಯಲ್ಲಿ ಉಸುರಿದ್ದ. ನಾನು ಗಾಬರಿಯಿಂದ ಉಗುಳು ನುಂಗಿ ಹೊಳೆಯುವ ಗೋಲಿಗಾತ್ರದ ಅವನ ಕಂದು ಕಣ್ಣುಗಳನ್ನೇ ದೀರ್ಘಕಾಲ ದಿಟ್ಟಿಸಿದೆ. ಸಿಟ್ಟು ಬಂದಾಗಲೂ ಶಾಂತವಾಗಿದ್ದಾಗಲೂ ಒಂದೇ ತೆರನಾದ ಭಾವ ಆ ಸೆಳೆವ ಕಂಗಳಲ್ಲಿ. ಅವನ ಶರ್ಟನ್ನು ತೀರಾ ಹತ್ತಿರದಿಂದ ನೋಡಿ ತಲೆ ತಿರುಗಿದಂತಾಯಿತು. ಮುಖ ಬೆವರೊಡೆಯಿತು. ನಿಶ್ಶಕ್ತಗೊಳಗಾದವಳಂತೆ ಸುಸ್ತಿನಿಂದ ಅವನ ಎದೆಗೊರಗಿದೆ. ಕಣ್ಣುಗಳು ಅರೆಮುಚ್ಚಿದವು. ಅವನು ಗಾಬರಿಯಿಂದ Prajna, what happen? Get up ಎನ್ನುತ್ತಾ ನನ್ನ ಕೆನ್ನೆ ತಟ್ಟಿದ. ನಾನು ಅರೆಪ್ರಜ್ಞಾವಸ್ಥೆಯಲ್ಲಿದ್ದೆ. ನನ್ನನ್ನು ಹಾಗೆಯೇ ಒರಗಿಸಿಕೊಂಡು ಕಾರಲ್ಲಿದ್ದ ವಾಟರ್ ಬಾಟಲ್ ತೆಗೆದು ನನ್ನ ಮುಖದ ಮೇಲೆ ನೀರು ಸಿಂಪಡಿಸಿ ನನಗೆ ಕುಡಿಸಿದ. ನಾನು ತುಸು ಚೇತರಿಸಿಕೊಂಡೆ. ಏನಾಯ್ತು, ತಿಂಡಿ ತಿಂದಿಲ್ವಾ ಎಂದ. ಪ್ಲೀಸ್ ರೆಡ್ ಶರ್ಟ್ ಹಾಕಬೇಡಿ ಪ್ರಯಾಸದಿಂದ ಹೇಳಿದೆ. ಅವನ ಮುಖ ವಿವರ್ಣವಾಯಿತು. ನನ್ನ ವಿನಂತಿಯ ಹಿಂದಿದ್ದ ಕಾರಣವನ್ನು ಅರಿಯದಾದ. ಆದರೂ ಪ್ರಶ್ನೆ ಮಾಡಲು ಮುಂದಾಗಲಿಲ್ಲ. Okay relax, come let's move ಎಂದು ಮಾಲ್ ಒಳನಡೆದ. ನಾನೂ ಅವನನ್ನು ಹಿಂಬಾಲಿಸಿದೆ. ಅವಳು ಲೇಡೀಸ್ ಸೆಕ್ಷನ್ನಲ್ಲಿ ಬಟ್ಟೆಯನ್ನು ಆರಿಸುತ್ತಿದ್ದರೆ ನಾನು ನನ್ನದೇ ಯೋಚನೆಯಲ್ಲಿ ಮುಳುಗಿ ಹೋಗಿದ್ದೆ. ಕೆಂಪು ಬಣ್ಣವನ್ನು ಹೇಟ್ ಮಾಡುವವರು ಇರುತ್ತಾರೆ. ಆದರೆ ಪ್ರಜ್ಞೆ ತಪ್ಪುವುದೆಂದರೆ? ಏನೋ ಸ್ಟ್ರೇಂಜ್ ಅನ್ನಿಸ್ತಿದೆ. ಖಂಡಿತ ಇವಳಿಗೆ ಏನೋ ಸಮಸ್ಯೆ ಇದೆ. ಇದು ಯಾವ ಕಾಯಿಲೆಯ ಲಕ್ಷಣ ಅಂತ ನಮ್ಮ ಡಾಕ್ಟರ್ ಹತ್ರ ಕೇಳಬೇಕು ಎಂದುಕೊಂಡೆ. ಅವಳು ಹೇಳಿದ್ದನ್ನು ನೆನಪಿಸಿಕೊಂಡು ನಾನೂ ಸಹ ಬೇರೆ ಶರ್ಟ್ ಖರೀದಿಸಿ ಟ್ರಯಲ್ ರೂಮಲ್ಲಿ ಬದಲಿಸಿಕೊಂಡು ಬಂದೆ. ವಿಬೋಧ್ ಸರ್, ಯಾರೋ ಹುಡುಗಿ ಕೂಗಿದಳು. ಹಿಂದೆ ತಿರುಗಿ ನೋಡಿದೆ. ಓಡಿ ಬಂದು ಏದುಸಿರು ಬಿಡುತ್ತಾ ನನ್ನೆದುರು ನಿಂತಳು. ನಾನು ಹುಬ್ಬು ಬೆಸೆದು ಅವಳನ್ನೇ ನೋಡಿದೆ. ಸರ್, ನಾನ್ಯಾರು ಅಂತ ಗೊತ್ತಾಗ್ಲಿಲ್ವಾ? ಆಕ್ಸಿಡೆಂಟ್, ಸೆಲ್ಫಿ, ನಿಮ್ಮ ವೈಫು ಒಂದೇ ಸಮನೆ ಉತ್ಸುಕಳಾಗಿ ಹೇಳಿದ್ದಳು. ಅವಳನ್ನು ನೋಡಿದ ಕೂಡಲೇ ನನಗೆ ನೆನಪಾಗಿತ್ತು. ವಿವರಿಸುವ ಅವಶ್ಯಕತೆ ಇರಲಿಲ್ಲ. ಈ ಆಕ್ಸಿಡೆಂಟ್, ಸೆಲ್ಫಿ ಓಕೆ, ಆದರೆ ನಿಮ್ಮ ವೈಫು? ಅದೇನು? ನಂತರವೇ ನನಗೆ ನೆನಪಾಗಿದ್ದು ಅವತ್ತು ಕೋಪದಲ್ಲಿ ಪ್ರಜ್ಞಾಳನ್ನು ನನ್ನ ವೈಫ್ ಎಂದು ಹೇಳಿದ್ದು. ಸೊಂಟದ ಮೇಲೆ ಕೈ ಹೊತ್ತು ನಿಡುಸುರಿದೆ. ಸರ್, I am Sharvari, ನಿಮ್ಮ ಬಿಗ್ ಫ್ಯಾನ್. ಅವತ್ತು ಒಂದು ಸೆಲ್ಫಿ ಕೂಡ ಕೊಡದೆ ಹೋಗ್ಬಿಟ್ರಿ. ಎಷ್ಟು ಸಲ ನಿಮ್ಮ ಆಫೀಸ್ ಹತ್ರ ಬಂದಿದ್ದೆ ಗೊತ್ತಾ? ಆ ಡಬ್ಬ ವಾಚ್ಮ್ಯಾನ್ ನನ್ನ ಮಗ ಒಳಗಡೆನೆ ಬಿಡಲಿಲ್ಲ. ಸದ್ಯ ಇವತ್ತು ಸಿಕ್ಕಿದ್ದೀರಾ. ನೀವೊಬ್ಬರೇ ಬಂದಿದ್ದೀರಾ? ಎಲ್ಲಿ ನಿಮ್ಮ ವೈಫ್ ಬಂದಿಲ್ವಾ? ಅವಳು ಬಿಡುವಿಲ್ಲದೆ ಮಾತಿನಿಂದ ನನ್ನ ತಲೆ ಹೋಳಾಗುವುದೊಂದೇ ಬಾಕಿ. ಇವಳು ವೈಫ್ ಎನ್ನುವುದನ್ನು ಆ ಪ್ರಜ್ಞೆ ಕೇಳಿಸಿಕೊಂಡರೆ ಮುಗಿಯಿತು ಕತೆ. ಈಗೇನು ಬೇಕು ನಿಮಗೆ? ಒಂದು ಸೆಲ್ಫಿ ತಾನೇ? ಓಕೆ.
ಅವಳನ್ನು ಅಲ್ಲಿಂದ ಸಾಗಿಹಾಕಲು ಅವಸರಿಸಿದೆ. ಖುಷಿಯಿಂದ ಕುಣಿದಾಡಿಬಿಟ್ಟಳು ಹುಡುಗಿ. I am so happy sir. ಆದರೂ ನಿಮಗೆ ಇಷ್ಟು ಬೇಗ ಮದುವೆ ಆಗಿದೆಯಲ್ಲ ಅನ್ನೋದೇ ಬೇಜಾರು. ಹೌದು, ಯಾವಾಗಾಗಿದ್ದು ಮದುವೆ? ಲವ್ ಮ್ಯಾರೇಜಾ, ಅರೇಂಜ್ ಮ್ಯಾರೇಜಾ? ನಿಮ್ಮನ್ನು ನೋಡಿದ್ರೆ ಗೊತ್ತಾಗುತ್ತೆ ಬಿಡಿ ನಿಮ್ಮದು ಪಕ್ಕಾ ಅರೇಂಜ್ ಮ್ಯಾರೇಜೇ ಅಂತ. ಹೌದು, ಶಾಪಿಂಗಿಗೆ ಅಂತ ಬಂದಿದ್ದೀರಾ? ಗಂಡ ಒಬ್ಬನೇ ಶಾಪಿಂಗಿಗೆ ಬಂದಿರೋ ಹಿಸ್ಟರಿನೇ ಇಲ್ವಲ್ಲ? ಮೇಡಮ್ ಕೂಡ ಬಂದಿರಬೇಕಲ್ವಾ? ಎಲ್ಲಿ ಕಾಣ್ತಾನೇ ಇಲ್ಲ ಎನ್ನುತ್ತಾ ನನ್ನ ಸುತ್ತಮುತ್ತ ಕಣ್ಣಾಡಿಸಿದಳು. ನನಗೆ ಉಸಿರಾಡುವುದಕ್ಕೂ ಅವಕಾಶ ಕೊಟ್ಟಿರಲಿಲ್ಲ ಆ ಹುಡುಗಿ. ಯಾವ ಪುಣ್ಯಾತ್ಮ ಇವಳ ಬಾಯಿಗೆ ಬೆರಳಿಟ್ಟಿದ್ದು? ನೋಡಿ, ನೀವು ತಪ್ಪು ತಿಳಿದುಕೊಂಡಿದ್ದೀರಾ, ಅದು. ನಾನು ಅವಳಿಗೆ ಸಮಜಾಯಿಷಿ ನೀಡುವಷ್ಟರಲ್ಲಿ ಪ್ರಜ್ಞಾ ಅಲ್ಲಿಗೆ ಬಂದಿದ್ದಳು. ಸರ್ ನಂದಾಯ್ತು, ಮೀಟಿಂಗ್ ಇದೆ ಅಂದ್ರಲ್ಲ, ನಡೀರಿ ಹೋಗೋಣ ಎಂದಳು. ತಿಳಿನೀಲಿ ಬಣ್ಣದ ಮೇಲೆ ಹಳದಿ ಹೂಗಳ ಚಿತ್ತಾರವಿದ್ದ ಚೂಡಿದಾರ್. ನನ್ನ ಶರ್ಟನ್ನೊಮ್ಮೆ ನೋಡಿಕೊಂಡೆ, ನನ್ನದೂ ಅದೇ ಬಣ್ಣದ ಅಂಗಿ. ಕಾಕತಾಳೀಯವಾಗಿ ಇಬ್ಬರದೂ ಒಂದೇ ರಂಗಿನ ಉಡುಪು. ಆ ಹುಡುಗಿ ಅವಳತ್ತ ಬೆರಗುಗಣ್ಣಿನಿಂದ ನೋಡಿದಳು. ನಂಗೊತ್ತಿತ್ತು ನೀವೊಬ್ಬರೇ ಬಂದಿರಲ್ಲ ಅಂತ, ಮೇಡಮ್ ಕೂಡ ಬಂದಿದ್ದಾರೆ. ವಾವ್, ಇಬ್ರು ಮ್ಯಾಚಿಂಗ್ ಡ್ರೆಸ್ಸಲ್ಲಿ ಮಿಂಚ್ತಾ ಇದ್ದೀರಾ. ಆದರೂ ನಿಮ್ಮ ಜೋಡಿ ಸೂಪರ್. ಏನು ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಮೇಡಮ್ನ ಶಾಪಿಂಗ್ ಕರ್ಕೊಂಡು ಬಂದಿದ್ದೀರಾ? ಇದ್ರೆ ನಿಮ್ಮಂಥ ಹಸ್ಬೆಂಡ್ ಇರಬೇಕು ಎಂದು ಹಲ್ಲು ಕೆರೆದಳು. ನಾನು ತಲೆ ಚಚ್ಚಿಕೊಂಡು ಸಾಯುವುದೊಂದೇ ಬಾಕಿ. ಮಾತಿನಿಂದಲೇ ಬೆವರಿಳಿಸಿಬಿಟ್ಟಿದ್ದಳವಳು. ಇನ್ನು ಪ್ರಜ್ಞಾ ಅಂತೂ ದಿಗ್ಭ್ರಾಂತಳಾಗಿ ಕಣ್ಣನ್ನು ಊರಗಲ ಮಾಡಿ ನನ್ನನ್ನೊಮ್ಮೆ ಅವಳನ್ನೊಮ್ಮೆ ನೋಟ ಬದಲಿಸಿ ನೋಡುತ್ತಿದ್ದಳು. ನನಗೆ ಭೂಮಿ ಬಾಯ್ತೆರೆದು ನನ್ನನ್ನು ನುಂಗಿಬಿಡಬಾರದೇ ಎನಿಸಿತು. ಎಕ್ಸ್ಕ್ಯೂಸ್ ಮೀ, ಏನು ಮಾತಾಡ್ತಿದ್ದೀರಾ ನೀವು? ಆ ಹುಡುಗಿಯತ್ತ ತಿರುಗಿ ಕೇಳಿದಳು. ಅದಾಗಲೇ ಸಿಟ್ಟು ಬಂದು ಅವಳ ಮೂಗಿನ ತುದಿಯಲ್ಲೇ ಕುಳಿತಿತ್ತು. ಆ ಹುಡುಗಿ ನನ್ನ ಮುಖವನ್ನು ನೋಡಿ ತಲೆ ಕೆರೆದುಕೊಂಡಳು. ಇನ್ನೂ ನಾನು ಸುಮ್ಮನಿದ್ದರೆ ಈ ಮೂರ್ಛೆರಾಣಿ ಇಲ್ಲೇ ನನ್ನನ್ನು ಸಾಯಿಸಿ ಹನ್ನೊಂದನೇ ದಿನದ ತಿಥಿಯನ್ನು ಇವತ್ತೇ ಮಾಡಿಬಿಡುತ್ತಾಳೆ. ನೋಡಿ, ನನಗೆ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಅದೇನು ತಗೋಬೇಕೋ ಬೇಗ ತಗೊಳ್ಳಿ ಎಂದೆ. ಏನು ತಗೊಳ್ಳೋದಾ ಎಂದು ಪ್ರಜ್ಞಾ ನನ್ನನ್ನು ದುರುಗುಟ್ಟಿದ್ದಳು. I mean selfie, ಗಂಟಲು ಸರಿಪಡಿಸಿಕೊಂಡು ಹೇಳಿದೆ. ಆ ಹುಡುಗಿ ನಗುತ್ತಾ ನನ್ನ ಮೈಗಂಟಿಕೊಂಡು ಸೆಲ್ಫಿ ತೆಗೆದುಕೊಂಡವಳು ಮತ್ತೆ ನನ್ನನ್ನು ತಬ್ಬಿಕೊಂಡು thank you so much sir ಎಂದು ಅಲ್ಲಿಂದ ಓಡಿದಳು. ಇಂಗು ತಿಂದ ಮಂಗನಂತಾಗಿತ್ತು ನನ್ನ ಸ್ಥಿತಿ. ಪ್ರಜ್ಞಾ ಕಣ್ಣಲ್ಲೇ ಕೆಂಡ ಉಗುಳುತ್ತಾ ನನ್ನನ್ನೇ ನುಂಗಿ ಬಿಡುವಂತೆ ದುರುಗುಟ್ಟುತ್ತಿದ್ದಳು. ಏನು ಹಾಗೆ ಲುಕ್ ಕೊಡ್ತಾ ಇದ್ದೀಯಾ? ಇಲ್ಲೇ ಜಾಂಡ ಹೊರಬೇಕು ಅನ್ಕೊಂಡಿದ್ದೀಯಾ? ನಡಿ ಎಂದವನೇ ಅಲ್ಲಿ ನಿಲ್ಲದೆ ಹೊರಬಂದೆ. ಅವನು ಕಾರ್ ಓಡಿಸುತ್ತಿರಬೇಕಾದರೂ ನಾನು ದುಮುಗುಡುತ್ತಾ ಕುಳಿತು ಬಿಟ್ಟಿದ್ದೆ. ಅವನು ಅಗತ್ಯಕ್ಕಿಂತ ಹೆಚ್ಚಾಗಿಯೇ ಗಂಭೀರವಾಗಿದ್ದ. ನಾನೇ ಮೌನ ಮುರಿಯಲಿ ಎಂದು ಎರಡು ಬಾರಿ ಕೆಮ್ಮಿದ್ದ. ವಾರೆಗಣ್ಣಿನಿಂದ ಅವನತ್ತ ನೋಡಿದೆ. ಏನ್ ಲುಕ್ ಕೊಡೋದು, ನಜರ್ ನೀಚೆ ಎಂದು ಆವಾಜ್ ಹಾಕಿದ್ದ. ನನ್ನ ಕೋಪ ನೆತ್ತಿಗೇರಿತು. ಸಾಚಾ ಥರ ಪೋಸ್ ಕೊಡಬೇಡಿ, ನಂಗೆಲ್ಲ ಗೊತ್ತು. ಆ ಹುಡುಗಿ ಜೊತೆ ನನ್ನನ್ನು ವೈಫ್ ಅಂತ ಹೇಳಿದ್ದೀರಾ?
ನಾಚಿಕೆ ಆಗಲ್ವಾ ನಿಮಗೆ? ಅವಳ ಮಾತುಗಳನ್ನು ಕೇಳಿಯೂ ಅರ್ಥ ಮಾಡಿಕೊಳ್ಳದಷ್ಟು ದಡ್ಡಿ ಅಲ್ಲ ನಾನು. ಯಾರು ರೈಟ್ಸ್ ಕೊಟ್ರು ನಿಮಗೆ ಹಾಗೆ ಹೇಳೋಕೆ? ನನ್ನ ಸಿಟ್ಟನ್ನೆಲ್ಲ ಒಂದೇ ಬಾರಿ ಹರಿಬಿಟ್ಟಿದ್ದೆ. ನನ್ನ ಮಾತು ಕೇಳಿ ತಟ್ಟನೆ ಬ್ರೇಕ್ ಹಾಕಿದ. ಗಾಡಿ ಒಮ್ಮೆಲೆ ನಿಂತ ರಭಸಕ್ಕೆ ಗಕ್ಕನೆ ಅವನತ್ತ ಬಾಗಿದೆ. ಅವನ ಕೆನ್ನೆಯ ಮೇಲೆ ನನ್ನ ತುಟಿಯೂರಿತ್ತು. ತಕ್ಷಣ ಅವನಿಂದ ಸರಿದು ದೂರ ಕುಳಿತುಬಿಟ್ಟೆ. ಅವನ ಮುಂದೆ ಮತ್ತೆ ಸ್ವರವೆತ್ತುವ ಧೈರ್ಯವಿರಲಿಲ್ಲ. ದುಪ್ಪಟ್ಟ ನನ್ನ ಮುಷ್ಟಿಯಲ್ಲಿ ಮುದ್ದೆಯಾಗಿತ್ತು. ನಾನೇನೂ ಹಾಗೆ ಹೇಳಿಲ್ಲ, ಅವಳೇ ತಪ್ಪಾಗಿ ತಿಳಿದುಕೊಂಡಿದ್ದು. ಅವಳಿಗೆ ಅರ್ಥ ಮಾಡಿಸುವಷ್ಟರಲ್ಲಿ ನೀನು ಅಲ್ಲಿಗೆ ಬಂದೆ, ತಣ್ಣಗೆ ಹೇಳಿದ. ನಾನು ಕಿಟಕಿಯಾಚೆ ಹರಿಸಿದ್ದ ನನ್ನ ದೃಷ್ಟಿಯನ್ನು ಕದಲಿಸಲೇ ಇಲ್ಲ. ಮೌನವಷ್ಟೇ ಅವನಿಗೆ ಉತ್ತರವಾಗಿತ್ತು. ಛೇ, ಏನು ಮಾಡಿದೆ ನಾನು? ಅವನ ಕೆನ್ನೆಗೆ ಮುತ್ತು ಕೊಟ್ಟು ಬಿಟ್ಟೆ. ಥೂ, ಮೊದಲೇ ಹೇಳಿ ಬ್ರೇಕ್ ಹಾಕೋಕೆ ಏನಾಗಿತ್ತು ಇವನಿಗೆ? ಸದ್ಯ ಅವನೇನೂ ಕೇಳಲಿಲ್ಲ. ಕೇಳಿದ್ದರೇನು? ನಾನೇನು ಬೇಕು ಅಂತ ಮುತ್ತು ಕೊಟ್ಟಿದ್ದಾ? ಅವತ್ತು ಇವನು ಕೊಟ್ಟಿರಲಿಲ್ವಾ? ನಾನು ಅದೇ ವಿಷಯವನ್ನು ಕೆದಕಿ ಬಚಾವಾಗಿ ಬಿಡುತ್ತಿದ್ದೆ. ಟೂ ಸ್ಮಾರ್ಟ್ ಪ್ರಜ್ಞಾ, ಒಳಮನಸ್ಸು ಶ್ಲಾಘಿಸಿತು. ಅಂತೂ ಆಫೀಸ್ ತಲುಪಿದೆವು. ಕಾರಿನಿಂದ ಇಳಿದಾಗ ಅವನ ಕೆನ್ನೆಯತ್ತ ಕಣ್ಣಾಡಿಸಿದೆ. ನನ್ನ ಲಿಪ್ಸ್ಟಿಕ್ ಮಾರ್ಕ್ ಅವನ ಕೆನ್ನೆಯ ಮೇಲೆ ಅಚ್ಚೊತ್ತಿತ್ತು. ನನಗೆ ಕಸಿವಿಸಿಯಾಯಿತು. ಏನ್ ಹಾಗೆ ನೋಡ್ತಾ ಇದ್ದೀಯಾ, ಏನಾಯ್ತು? ಕೇಳಿದ. ಹೇಳಬೇಕೆಂದು ಬಾಯಿ ತೆರೆಯುವವಳು ತಕ್ಷಣ ಸುಮ್ಮನಾಗಿ ಬಿಟ್ಟೆ. ಆರಡಿ ಡೈನೋಸರ್, ನನ್ನನ್ನೇ ಕೋಡಂಗಿ ಅಂತೀಯಾ? ಅದೂ ಅಲ್ಲದೆ ಆ ಹುಡುಗಿ ಜೊತೆ ನನ್ನನ್ನು ಹೆಂಡ್ತಿ ಅಂತ ಬೇರೆ ಹೇಳಿದ್ದೀಯಾ? ಈಗ ನೋಡು ಎಲ್ಲರ ಮುಂದೆ ಹೇಗೆ ನಗೆಪಾಟಲು ಮಾಡುತ್ತೇನೆ. ಹೇಯ್, ನಿನ್ನನ್ನೇ ಕೇಳ್ತಾ ಇರೋದು, ಏನು ಯೋಚನೆ ಮಾಡ್ತಿದ್ದೀಯಾ? ಮತ್ತೆ ಕೇಳಿದ. ಏನಿಲ್ಲ ಸರ್, ನೀವು ಹೋಗಿರಿ, ನಾನು ಬರ್ತೀನಿ ಎಂದೆ. ಅವನು ವಿಚಿತ್ರವಾಗಿ ನನ್ನನ್ನೊಮ್ಮೆ ನೋಡಿ ಆಫೀಸೊಳಗೆ ನಡೆದು ಬಿಟ್ಟ. ವಿಭೋದ್, ಇವತ್ತು ನಿನ್ನಿಂದಾಗಿ ಎಲ್ಲರಿಗೂ ಫ್ರೀ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಒತ್ತರಿಸಿ ಬರುತ್ತಿದ್ದ ನಗುವನ್ನು ತಡೆದುಕೊಂಡು ಅವನ ಹಿಂದೆಯೇ ನಡೆದೆ. ಮುಂದುವರಿಯುವುದು.